Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಗೆಹರಿಯದ ಗೃಹಲಕ್ಷ್ಮಿ ಕಿಚ್ಚು, ಸದನದಲ್ಲಿ ಉತ್ತರ ಕೊಡುವಂತೆ ಬಿಜೆಪಿ ಪಟ್ಟು. ರಾಜ್ಯ ಸರ್ಕಾರದಿಂದ ಸಂಧಾನಕ್ಕೆ ಯತ್ನ. ಮನ್ರೇಗಾ ಹೆಸರು ಬದಲಾವಣೆಗೆ ಕಿಡಿ, ದೇಶದಾದ್ಯಂತ ಇಂದು ಕಾಂಗ್ರೆಸ್ ಹೋರಾಟ. ಬೆಳಗಾವಿಯಲ್ಲಿ ಸಿಎಂ ಡಿಸಿಎಂ ಪ್ರೊಟೆಸ್ಟ್. ಆನ್ಲೈನ್ನಲ್ಲಿ ಸಂಗಾತಿ ಹುಡುಕ್ತಾ ಇದ್ರೆ ಜೋಕೆ, ಸುಂದರ ಫೋಟೋ ಹಾಕಿ ಹಾಕ್ತಾರೆ ಮಕ್ಕಮಲ್ ಟೋಪಿ. ಒಂದೇ ಹುಡುಗಿ ಹೆಸರಲ್ಲಿ ಕೋಟಿ ವಂಚನೆ. Chinni, I love you, you must love me. ಬೆಂಗಳೂರಿನಲ್ಲಿ ಇನ್ಸ್ಪೆಕ್ಟರ್ಗೆ ಮಹಿಳೆ ಕಾಟ, ಪ್ರೀತಿಸದಿದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಬೆದರಿಕೆ. ಡೆವಿಲ್ ಗುಂಗಿನಲ್ಲಿದ್ದ ದಾಸನಿಗೆ ಸಂಕಷ್ಟ, ಕೊಲೆ ಕೇಸ್ನಲ್ಲಿ ಇಂದಿನಿಂದ ಸಾಕ್ಷ್ಯಗಳ ವಿಚಾರಣೆ. ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಸುಬ್ಬ ಸುಬ್ಬಿ ಹಾಜರು.